ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಸುಪ್ರೀಂಕೋರ್ಟು ಈ ಮಟ್ಟಿಗೆ ವ್ಯಗ್ರಗೊಂಡಿದ್ದನ್ನು, ಕಠೋರಗೊಂಡಿದ್ದನ್ನು, ಕುಪಿತಗೊಂಡಿದ್ದನ್ನು ಇತ್ತೀಚಿನ ದಿನದಲ್ಲಿ ನಾನು ನೋಡಿಯೇ ಇರಲಿಲ್ಲ. ನ್ಯಾಯಾಂಗ ನಿಂದನೆಯ ಪ್ರಕರಣ ಯಾರ್ದು? ಬಾಬಾ ರಾಮದೇವ್ ಮತ್ತು acharyabalkrishna ಅವರು. ಬುಧವಾರ ದಿವಸ ಮತ್ತೆ ವಿಚಾರಣೆಗೆ ಬರುತ್ತೆ ಇದೇ ಪ್ರಕರಣ. ಬಾಬಾ ರಾಮದೇವ್ಗೆ ಮತ್ತು acharyabalkrishna ಅವ್ರಿಗೆ ಬೇಷರತ್ ಕ್ಷಮಾಪಣೆಯನ್ನು ಕೇಳಿ ಅಂತ ಅಫಿಡೇವಿಟ್ ಸಲ್ಲಿಸಿ ಅಂತ ಸುಪ್ರೀಂಕೋರ್ಟ್ ಹೇಳಿದೆ. ಪ್ರಕರಣ ನಿಮಗೆ ಈಗಾಗಲೇ ಗೊತ್ತು. ಈ ಹಿಂದೆ ಇದರ ಕುರಿತಾಗಿ ಒಂದು ವಿಡಿಯೋ ಮಾಡಲಾಗಿತ್ತು, ಮತ್ತೆ ಅದನ್ನು ಇಲ್ಲಿ ಪ್ರಸ್ತಾಪಿಸುವ ಅಗತ್ಯವಿಲ್ಲ. ಏನು ವಿಷಯ? ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಒಂದು ವಕಾಲತ್ತನ್ನು ಹಾಕಿರ್ತಾರೆ, ಒಂದು ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರೆ. ಏನಂತ? ಇವರು ಹಾದಿ ತಪ್ಪಿಸುತ್ತಿದ್ದಾರೆ ಜನರದು, ಸಾಧ್ಯ ಆಗಲಾರದಂಥ ರೋಗಗಳನ್ನು ನಾನು ಗುಣಪಡಿಸುತ್ತೇನೆ ಅಂತ ಹೇಳಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲೋಪತಿ ಔಷಧಿಗಳನ್ನು ಬಳಸಬೇಡಿ ಅಂತ ಹೇಳ್ತಾ ಇದ್ದಾರೆ. ಹೀಗಂತ ಒಂದು ಮೊಕದ್ದಮೆ. ಮೊಕದ್ದಮೆ ವಿಚಾರಣೆ ಆಗತ್ತೆ. ವಿಚಾರಣೆ ಆದ ಸಂದರ್ಭದಲ್ಲಿ ವಾದ ಪ್ರತಿವಾದ ಮಂಡನೆ ಆಗತ್ತೆ. ಕೊನೆಗೆ ಸುಪ್ರೀಂಕೋರ್ಟು ತೀರ್ಮಾನ ಮಾಡುತ್ತೆ, ನೀವು ಮಾಡಿದ ತಪ್ಪಿದೆ, ನೀವು ಕ್ಷಮೆ ಕೇಳಬೇಕು ಅಂತ ತೀರ್ಪನ್ನು ನೀಡುತ್ತೆ. ಅದಾದ ಮೇಲೆ ಕ್ಷಮೆಯನ್ನು ಕೇಳ್ತಾರೆ ಇವರಿಬ್ಬರು. ಕೇಳಿದ ಮೇಲೆ ಆಗಿರುವಂಥ ಒಂದು ಲೋಪ ಏನಪ್ಪ ಅಂದರೆ, ನೀವು ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸುವುದಕ್ಕಿಂತ ಮುಂಚೆ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದೀರಿ. ನಿಮ್ಮ ಕ್ಷಮಾಯಾಚನೆ ಪತ್ರಿಕೆಗಳಲ್ಲಿ ಮೊದಲು ಪಬ್ಲಿಷ್ ಆಗಿದೆ, ಅದಾದ ಮೇಲೆ ನೀವು ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿದ್ದೀರಿ. ಇದು ಕೋರ್ಟು ತೋರಿಸಿದಂಥ ಒಂದು ಲೋಪ. ಜಡ್ಜ್ ಯಾರಿದ್ರು ಅದನ್ನು ಹೇಳ್ಬೇಕು ನೀವು, ಭಾಳ ಮುಖ್ಯವಾದಂಥ ವಿಚಾರ ಇದು. ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ. ಅಲ್ಲಿ ಇದ್ದವ್ರ ಹೆಸರು ಅಹಾಸುದ್ದೀನ್ ಅಮಾನುಲ್ಲಾ ಅಂತ, ಜಸ್ಟಿಸ್ ಅಹಾಸುದ್ದೀನ್ ಅಮಾನುಲ್ಲಾ ಮತ್ತು ಜಸ್ಟಿಸ್ ರೀಮಾ ಕೊಹ್ಲಿ. ಜಸ್ಟಿಸ್ ಅಮಾನುಲ್ಲಾ ರೀಮಾ ಕೊಹ್ಲಿ ಹೇಳ್ತಾರೆ, ಉತ್ತರಾಖಂಡದ ಅಧಿಕಾರಿಗಳನ್ನು ಸಿಗಿದು ಹಾಕ್ತೇವೆ. ಶಬ್ದ ನೋಡಿ, ನಾವೇನು ಕುರುಡರಲ್ಲ, ನಮಗೆಲ್ಲ ಕಾಣುತ್ತೆ, ನೀವು ಹ್ಯಾಬಿಚುವಲ್ ಅಫೆಂಡರ್ಸು, ನೀವು ಪದೇ ಪದೇ ತಪ್ಪು ಮಾಡ್ತಾ ಇದ್ದೀರಿ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಿ, ಮನಸಾರೇ ನೀವು ಕ್ಷಮೆಯನ್ನು ಕೇಳಿಲ್ಲ. ನೋಡಿ ಹೇಗಿದೆ ನ್ಯಾಯಾಂಗ ನಿಂದನೆ, ಮನಸಾರೆ ನೀವು ಕ್ಷಮೆಯನ್ನು ಕೇಳಿಲ್ಲ, ಅದಾದ ಮೇಲೂ ಪತ್ರಿಕೆಗಳಿಗೆ ಜಾಹೀರಾತನ್ನು ನೀಡಿದ್ದೀರಿ. ಆವಾಗ ಇವರು ವಕೀಲರು ಹೇಳ್ತಾರೆ, ಯಾರು? ಬಾಬಾ ರಾಮದೇವ್ ಮತ್ತು acharyabalkrishna ಅವರು ವಕೀಲರು, ಸೀನಿಯರ್ ಮೋಸ್ಟ್ ಅಡ್ವೊಕೇಟ್, ಕರ್ನಾಟಕವನ್ನು ಕಾವೇರಿ ವಿಚಾರದಲ್ಲಿ ಭಾಳಷ್ಟು ಸಲ ಪ್ರತಿನಿಧಿಸಿದಂಥ ವ್ಯಕ್ತಿ ವ್ಯಕ್ತಿ ಮುಕುಲ್ ರೋಹಟ್ಗಿ ಅಂತೇಳಿ. ಮುಕುಲ್ ರೋಹಟ್ಗಿ ಹೇಳ್ತಾರೆ, ಉದ್ದೇಶಪೂರ್ವಕವಾಗಿ ನಾವು ಮಾಡಿದಂಥ ತಪ್ಪಲ್ಲ ಇದು, ಆಕಸ್ಮಿಕವಾಗಿ ಆಗಿದೆ. ಅವು ಕೋರ್ಟ್ ಹೇಳುತ್ತೆ, ಮೂವತ್ತನೇ ತಾರೀಕು ನಿಮ್ಮ ಕಕ್ಷಿದಾರರು ಫಾರಿನ್ಗೆ ಹೋಗ್ತಾ ಇದ್ದೀವಿ, ನಮಗೆ ಸ್ವತಃ ಬಂದು ಹಾಜರಾಗಲಿಕ್ಕಿಲ್ಲ, ಆಗಲಿ ಆಗಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನೋಡಿದರೆ ಮೂವತ್ತೊಂದನೇ ತಾರೀಕಿದೆ ಅದು, ಮೂವತ್ತನೇ ತಾರೀಕು ಅಂತ ಸುಳ್ಳು ಹೇಳಿದ್ದಾರೆ.
ಅಚಾತುರ್ಯದಿಂದ ಆಗಿದ್ದು, ನೀವು ಪದೇ ಪದೇ ಅಚಾತುರ್ಯದಿಂದ ಆಗಿದ್ದು ಸುಮ್ಮನೆ ತಪ್ಪಾಗಿದೆ ಈ ರೀತಿ ಹೇಳಿದರೆ ನಾವು ಒಪ್ಪೋದಿಲ್ಲ ಅಂತ ಕೋರ್ಟ್ ಹೇಳುತ್ತೆ, ಸುಪ್ರೀಂಕೋರ್ಟ್ ಹೇಳುತ್ತೆ. ನನಗೆ ಈ ಪ್ರಕರಣದಲ್ಲಿ ವಿಶೇಷ ಅನಿಸಿದ್ದೇನೆಂದರೆ, ಕೋರ್ಟು ತೆಗೆದುಕೊಂಡಿರೋ ತೀರ್ಪನ್ನು ನಾನು ವಿರೋಧಿಸ್ತೀನಿ ಅಂತ ದಯವಿಟ್ಟು ಪರಿಭಾವಿಸಬಾರ್ದು. ಕೋರ್ಟಿನ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡು ನಾನು ಮಾತಾಡ್ತಾ ಇರೋದು. ಈ ದೇಶದಲ್ಲಿ ಬಡವ ಬಲ್ಲಿದ ಮತ್ತು ಪಾಮರ ಪ್ರಾಜ್ಞೆ ಎಲ್ಲರಿಗೂ ಒಂದೇ ರೀತಿಯ ಜಡ್ಜ್ಮೆಂಟನ್ನು ಈ ನ್ಯಾಯಾಂಗ ವ್ಯವಸ್ಥೆ ಕೊಡತ್ತೆ ಅಂತ ಪರಿಭಾವಿಸಿ ನಂಬಿಕೊಂಡಿರೋರು ನಾವು. ಅದಕ್ಕಾಗಿ ಆರಾಮಾಗಿರ್ತೀವಿ, ಯಾವತ್ತೂ ಕೋರ್ಟ್ನಲ್ಲಿ ನಮ್ಮ ನ್ಯಾಯ ಸಿಗತ್ತೆ ಅಂತ. ನಮ್ಮ ಸರ್ಕಾರಗಳು ಕೂಡ ಅಷ್ಟೇ, ನಾವು ಜನರು ಕೂಡ ಅಷ್ಟೇ. ಆದರೆ ಈ ರೀತಿ ಸೆಲೆಕ್ಟಿವ್ ಆಗಿ ಯಾಕಾಗತ್ತೆ ಅಂತ ನನಗೆ ಅರ್ಥ ಆಗದೆ ಇರೋದು. ಯಾಕೆಂದರೆ ಒಂದಷ್ಟು ಉದಾಹರಣೆಯನ್ನು ಹೇಳ್ತೇನೆ ನಿಮಗೆ. ಮೊನ್ನೆ ಕೋರ್ಟಲ್ಲಿ ಐದು ಷರತ್ತುಗಳನ್ನು ವಿಧಿಸಲಾಗತ್ತೆ ಸಂಜಯ್ ಸಿಂಗ್ಗೆ. ಸಂಜಯ್ ಸಿಂಗ್ ಜೈಲಿನಿಂದ ಹೊರಗೆ ಬಂದ ತಕ್ಷಣ ಆ ಷರತ್ತುಗಳನ್ನು ಗಾಳಿಗೆ ತೂರ್ತಾರೆ. ಮೊದಲನೇದಾಗಿ, ನೀವು ಯಾವುದೇ ಕಾರಣಕ್ಕೂ ಬಹಿರಂಗ ಸಭೆಗಳನ್ನು ಮಾಡಬಾರದು ಅಂತ ಸ್ವತಃ ಕೋರ್ಟ್ ನಿರ್ದೇಶನ ನೀಡಿರುತ್ತೆ. ಈತ ಹೊರಗಡೆ ಬಂದ ತಕ್ಷಣ ಕಾರಿನ ಮೇಲೆ ಹತ್ತಿಕೊಂಡು ಭಾಷಣ ಮಾಡಲಿಕ್ಕೆ ಶುರು ಮಾಡ್ತಾನೆ ಸಂಜಯ್ ಸಿಂಗ್. ಇದು ಎಲ್ಲ ಮಾಧ್ಯಮಗಳಲ್ಲಿ ನಿರಂತರವಾಗಿ ಎಲ್ಲ ವಾಹಿನಿಗಳಲ್ಲಿ ಪಬ್ಲಿಷ್ ಆಗತ್ತೆ, ಟೆಲಿಕಾಸ್ಟ್ ಆಗತ್ತೆ. ಕೋರ್ಟಿಗೆ ಕಾಣಲ್ಲ, ಆವಾಗ ಕೋರ್ಟ್ ಕೋರ್ಡಾಗಿರುತ್ತಾ ನನಗೆ ಗೊತ್ತಿಲ್ಲ. ಅದಾದಮೇಲೆ ಮಾರನೇ ದಿವಸ ಅದೇ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ. ಯಾವ ವಿಷಯದ ಕುರಿತು ನೀವು ಮಾತನಾಡಬಾರದು, ಅಬಕಾರಿ ಹಗರಣದ ಕುರಿತು ಮಾತನಾಡಬಾರದು ಅಂತ ಕೋರ್ಟು ಷರತ್ತು ವಿಧಿಸಿರುತ್ತೋ ಅದೇ ವಿಚಾರವಾಗಿ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ. ಅದು ಕೂಡ ಎಲ್ಲ ವಾಹಿನಿಗಳಲ್ಲಿ ಟೆಲಿಕಾಸ್ಟ್ ಆಗತ್ತೆ, ಬಿತ್ತರಗೊಳ್ಳತ್ತೆ, ಕೋರ್ಟಿಗೆ ಅದು ಕಾಣೋದೇ ಇಲ್ಲ. ಅಷ್ಟಕ್ಕೆ ಮುಗಿಯೋದಿಲ್ಲ. ಅದಾದಮೇಲೆ ನೀವು ನಿಮ್ಮ ಜಿ ಪಿ ಎಸ್ ಅನ್ನು ಆನ್ ಇಟ್ಕೋಬೇಕು, ನೀವು ಯಾವ ಲೊಕೇಶನ್ನಲ್ಲಿ ಇರ್ತೀರಂತ ಗೊತ್ತಾಗಬೇಕು ಅಂತ ಇದೇ ಕೋರ್ಟ್ಗಳು ಹೇಳಿರುತ್ತೆ. ಆದರೆ ಆಮೇಲೆ ಅಷ್ಟೇ ಅಲ್ಲ, ಡಿ ಆರ್ ಟಿ ದಾಟ್ಕೊಂಡು ನೀವು ಹೋಗಬಾರ್ದು. ಡೆಲ್ಲಿ ಎನ್ ಆರ್ ಸಿ ಏನಿದೆ ಅಲ್ಲ, ನ್ಯಾಷನಲ್ ಕ್ಯಾಪಿಟಲ್ ಏನಿದೆ, ಅದನ್ನು ದಾಟಿ ನೀವು ಹೊರಗಡೆ ಹೋಗಕೂಡದು. ಹೋಗುವುದಾದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅನುಮತಿಯನ್ನು ಪಡೆಯಬೇಕು ಅಂತ ಹೇಳಲಾಗಿರುತ್ತೆ. ಆದರೆ ಈ ಮನುಷ್ಯ ಈ ರೀತಿ ನಿಬಂಧನೆ ಇದ್ದಾಗಲೂ ಪಂಜಾಬ್ಗೆ ಹೋಗಿ ಅಲ್ಲಿಯ ಮುಖ್ಯಮಂತ್ರಿ ಆದಂಥ ಮಾನ್ ಅವ್ರನ್ನ ಭೇಟಿ ಆಗ್ತಾರೆ, ಭಗವಂತ್ ಸಿಂಗ್ ಮಾನ್ನ. ಇದು ಕೂಡ ಎಲ್ಲ ವಾಹಿನಿಗಳಲ್ಲಿ ಟೆಲಿಕಾಸ್ಟ್ ಆಗತ್ತೆ. ಸುಪ್ರೀಂ ಕೋರ್ಟ್ಗೆ ಅವಾಗ ಕಣ್ಣಿರುತ್ತಾ ಇರಲ್ವಾ? ಹೈಕೋರ್ಟ್ಗೆ ಕಣ್ಣಿರುತ್ತಾ ಇರಲ್ವಾ? ವಿಚಾರಣಾಧೀನ ಕೋರ್ಟು, ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಕಣ್ಣಿರುತ್ತಾ ಇರಲ್ವಾ? ಇದು ನನ್ನ ಪ್ರಶ್ನೆ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು ಇರಬೇಕು ಅಂತ ಪರಿಭಾವಿಸಿದಂಥ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ನಾನು. ಒಂದು ಪ್ರಕರಣದಲ್ಲಿ ಗೊತ್ತಾಗಲಿಲ್ಲ, ಮರ್ತು ಬಿಟ್ಟಿದ್ದಾರೆ, ನೋಡೇ ಇಲ್ಲ ಅಂತ ಹೇಳ್ಬೋದು. ನಿರಂತರವಾಗಿ ಕಾನೂನನ್ನು ಗಾಳಿಗೆ ತೂರುವಂಥ, ನ್ಯಾಯಾಂಗ ನಿಂದನೆಯನ್ನು ಮಾಡುವಂಥ ಸಂಜಯ್ ಸಿಂಗ್ಗೆ ಈ ದೇಶದಲ್ಲಿ ಯಾವುದೇ ರೀತಿಯ ಶಿಕ್ಷೆ ಆಗೋದಿಲ್ಲ, ಸೋಮೋಟೋ ಆಗಿ ಕೇಸನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಈ ದೇಶದಲ್ಲಿ ಈ ದೇಶದ ನಮ್ಮ ಔಷಧೀಯ ಪದ್ಧತಿ ಏನಿದೆ, ನಮ್ಮ ಈ ದೇಶದ ಸನಾತನ ವ್ಯವಸ್ಥೆ ಏನಿದೆ, ಅದನ್ನು ಪ್ರಚುರಪಡಿಸ್ತಾ ಇರುವಂಥ ವ್ಯಕ್ತಿಯ ಮೇಲೆ ಕಠೋರವಾದಂಥ ಶಿಕ್ಷೆಯನ್ನು ಕೊಡುವಂಥ ಹೆದರಿಕೆ ಬೆದರಿಕೆಯನ್ನು ಒಡ್ಡಲಾಗತ್ತೆ. ಸಿಗಿದು ಹಾಕ್ತೀನಿ ಅನ್ನುವಂಥ ಶಬ್ದವನ್ನು ಬಳಸಲಾಗತ್ತೆ. ತಕ್ಷಣದಲ್ಲಿ ಮೂರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅಂತಾರೆ. ನಾವೇನು ಕುರುಡರಲ್ಲ ಅಂತಾರೆ. ಈ ರೀತಿ ಶಬ್ದ ಬಳಸಬೇಕಾದ್ರೆ ಯಾವ ಕಾರಣಕ್ಕೆ ಇದು ಬಳಸಿದ್ದು? ಯಾವ ಕಾರಣಕ್ಕೆ ಬಳಸಿದ್ದು ಅಂದರೆ ಇವರು ಜಾಹೀರಾತು ಕೊಟ್ಟಿದ್ದಕ್ಕಲ್ಲ, ಜಾಹೀರಾತು ಕೊಡಬೇಡಿ ಅಂತ ನಿರ್ದೇಶನ ಕೊಟ್ಟ ಮೇಲೆಯೂ ನೀವು ನ್ಯಾಯಾಂಗ ನಿಂದನೆ ಮಾಡಿದ್ದೀರಿ ಅನ್ನುವಂಥ ಕಾರಣಕ್ಕೂ. ನೋಡಿ, ಇದು ಬರೋದು ಯಾವುದಕ್ಕೆ? Drug and Magic Remedies Act nineteen fifty four ಅಂತ. ಇದ್ರ ಬಗ್ಗೆ ಈಗಾಗಲೇ ಹೇಳಿದೆ ನಾನು. ಆ ಕಾನೂನಿನ ಅನ್ವಯ ಈ ದೇಶದಲ್ಲಿ ಯಾವುದೇ ಔಷಧಿ, ಐವತ್ನಾಲ್ಕು ಔಷಧಿಗಳನ್ನು ನೀವು ಪ್ರಚಾರ ಮಾಡುವ ಹಾಗಿಲ್ಲ. ಈ ಕಾಯಿಲೆಗಳು ಗುಣಪಡಿಸ್ತೀನಿ ಅಂತ ನೀವು ಜಾಹೀರಾತು ಕೊಡಬಾರ್ದು ಅಂತ. ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಈ ಕಾಯ್ದೆ ಯಾಕೆ ಬಂತು ಅಂದರೆ, ಔಷಧಿಗಳ ಕುರಿತಾಗಿ ನಕಲಿ ವೈದ್ಯರು ಜನರ ದಾರಿ ತಪ್ಪಿಸಬಾರದು, ದುಡ್ಡನ್ನು ದೋಚಬಾರದು, ಹಗಲು ದರೋಡೆ ಮಾಡಬಾರದು, ಅಮಾಯಕರು ಬಲಿಯಾಗಬಾರದು, ಯಾವುದೋ ಕಾಯಿಲೆಗೆ ಯಾವುದೋ ಔಷಧಿ ಕೊಟ್ಟು ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ nineteen four fifty four act ಬಂದಿರೋದು, Drugs and Magic Remedies Act ಅಂತೇಳಿ. ಆ ಕಾಲಘಟ್ಟ ಹೇಗಿತ್ತು ನೈನ್ಟೀನ್ ಫಿಫ್ಟಿ ಫೋರಲ್ಲಿ, ಎಪ್ಪತ್ತು ವರ್ಷಗಳ ಹಿಂದೆ ಈ ದೇಶದಲ್ಲಿ ಕ್ಷಯರೋಗ ಇತ್ತು, ಈ ರೋಗದ ಈ ದೇಶದಲ್ಲಿ ಪೋಲಿಯೋ ಇತ್ತು. ಇವತ್ತು ಪೋಲಿಯೋ ಮುಕ್ತ ಭಾರತ ಆಗಿದೆ. ಈ ದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಸಾಯುವಂಥ ಮೂತ್ರ ಕಟ್ಟಿ ಸತ್ತು ಹೋದ ಅಂತ ಹೇಳ್ತಿದ್ರು. ಕಿಡ್ನಿ ಡಿಸೀಸ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡುವ ವ್ಯವಸ್ಥೆಗಳಾಗೇ ಇರಲ್ಲ ಸರಿಯಾಗಿ, ಜನಸಾಮಾನ್ಯರು ತಲುಪೋ ಹಾಗಿರಲಿಲ್ಲ. ಮಧುಮೇಹ ಅನ್ನೋದು ಕೇವಲ ಶ್ರೀಮಂತರಿಗೆ ಮಾತ್ರ ಬರುವಂಥ ಕಾಯಿಲೆ, ಅದು ಜೆನೆಟಿಕ್ ಆಗಿ ಬರ್ತಾ ಇದೆ ಅಂತ ಹೇಳ್ ಹೇಳಲಾಗುವಂಥ ದಿನಮಾನಗಳಿದ್ವು. ಫ್ರಾಸ್ಟ್ರೇಟ್ಗೆ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಹೀಗೆ ಈ ದೇಶದಲ್ಲಿ ಆವಿಷ್ಕಾರ ಆಗುವುದಕ್ಕಿಂತ ಮುಂಚೆ ಮತ್ತು ನಮ್ಮ ಸನಾತನ ಔಷಧಿಯನ್ನು ಸರಿಯಾಗಿ ಪ್ರೊಜೆಕ್ಟ್ ಮಾಡುವಂಥ, ಅದರ ಮೇಲೆ ಸಂಶೋಧನೆ ಮಾಡುವಂಥ ಮತ್ತು ಅದನ್ನು ಜನರಿಗೆ ತಲುಪಿಸುವಂಥ ವ್ಯವಸ್ಥೆ ಇಲ್ಲದ ಕಾಲಘಟ್ಟದಲ್ಲಿ ಬಂದಂಥ ಕಾನೂನಿದು. ಇದರ ತಿದ್ದುಪಡಿ ಆಗಬೇಕಿತ್ತು, ತಿದ್ದುಪಡಿ ಆಗಿಲ್ಲ, ಸರ್ಕಾರಗಳು ಮಾಡಿಲ್ಲ. ಆದರೆ ಪತಂಜಲಿ ಅನ್ನುವಂಥ ಸಂಸ್ಥೆ ಯಾವುದೇ ದುಡ್ಡನ್ನು ಬಳಸಲಾರದೆ ಖಾಸಗಿ ಚಾನಲ್, ರಾಷ್ಟ್ರೀಯ ಚಾನಲ್ಗಳಲ್ಲಿ ಕುತ್ಕೊಂಡು ಬೆಳಗ್ಗೆ ಎದ್ದು ನೀವು ಕೇವಲ ಧ್ಯಾನ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ರಕ್ತದೊತ್ತಡವನ್ನು ಕಡಿಮೆ ಮಾಡ್ಕೋಬಹುದು, ನಿಮ್ಮ ದೇಹದ ತೂಕ ಕಡಿಮೆ ಮಾಡ್ಕೋಬಹುದು, ಹಲವಾರು ಕಾಯಿಲೆಗಳನ್ನು ನಿಮಗೆ ಬರಲಾರ್ದ ಹಾಗೆ ನೋಡ್ಕೊಳ್ಬಹುದು ಅಂತ ನಿರಂತರವಾಗಿ ಪ್ರಚುರಪಡಿಸ್ತಾ ಇರುವಂಥ ಒಂದು ಸಂಸ್ಥೆಗೆ ಈ ರೀತಿ ಕಠೋರಾತಿ ಕಠೋರವಾದಂಥ ಗುಬ್ಬೆಯ ಮೇಲೆ ಬ್ರಹ್ಮಾಸ್ತ್ರ ಬಿಡುವಂಥ ಕೆಲಸ ಮಾಡಿದರೆ ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋದು ನನ್ನ ಈ ಕಾಲಘಟ್ಟದ ಪ್ರಶ್ನೆ. ನ್ಯಾಯಾಂಗ ನಿಂದನೆ ಮಾಡಬಾರದು, ಅದರ ಬಗ್ಗೆ ನಂದು ಯಾವುದೇ ರೀತಿಯಾದಂಥ ಅಬ್ಜೆಕ್ಷನ್ ಇಲ್ಲ. ಯಾವನೇ ವ್ಯಕ್ತಿ ಈ ದೇಶದ ಪರಮೋಚ್ಚ ನ್ಯಾಯ ನ್ಯಾಯ ವ್ಯವಸ್ಥೆಯಲ್ಲಿ ನಾವು ಅದಕ್ಕೆ ಗೌ ಗೌರವವನ್ನು ಕೊಡಬೇಕು. ಆದರೆ ನೀವು ಶಿಕ್ಷೆಯ ಪ್ರಮಾಣವನ್ನು ಹೇಳುವಾಗ ಅಥವಾ ನೀವು ಅಬ್ಸರ್ವೇಷನಲ್ಲಿ ಮಾತನಾಡುವಾಗ ಮಾತನಾಡುವ ಶೈಲಿ ಹೇಗಿರುತ್ತೆ ಅಂದರೆ, ಈ ದೇಶದಲ್ಲಿ Procter and Gamble, Hindustan Lever, ದೊಡ್ಡ ಜಾನ್ಸನ್ ಆ್ಯಂಡ್ ಜಾನ್ಸನ್ನು ಅಂಥ ಕಂಪನಿಗಳು ಏನು ಬೇಕಾದರೂ ಜಾಹೀರಾತು ಕೊಟ್ಟರೆ ಈ I M A ಯಾವತ್ತೂ ಕೇಸ್ ಹಾಕೋದಿಲ್ಲ.
ಈ ದೇಶದ ಗ್ರಾಹಕ ಕೂಡ ಕೇಸ್ ಹಾಕೋದಿಲ್ಲ. ಟೂತ್ ಪೇಸ್ಟ್ ಉಜ್ಜಿ ಬಿಡೋದ್ರಿಂದ ನಿಮ್ಮ ಹಲ್ಲು ಚೆನ್ನಾಗಾಗತ್ತೆ, ಫಳಫಳ ಹೊಳಿತದೆ ಅಂತ ಹೇಳಿದರೆ ಯಾರೂ ಇದಕ್ಕೆ ಅಬ್ಜೆಕ್ಷನ್ ಮಾಡೋದಿಲ್ಲ. ಆದರೆ ಪತಂಜಲಿಯ ಮೂಲಕ ನಿಮ್ಮ ಹಲವಾರು ರೋಗಗಳನ್ನು ನಾವು ನಿವಾರಿಸ್ತೀವಿ ಅಂತ ಹೇಳಿದ ತಕ್ಷಣ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ, ಈ ದೇಶದ ಕಾನೂನನ್ನು ಮುರಿದ ಹಾಗೆ ಆಗತ್ತೆ. ವೈದ್ಯಕೀಯ ಅನ್ನೋದು ಸೇವೆ ಅಂತ ಪರಿಭಾವಿಸ್ತಾ ಇದ್ವಿ ನಾವು, ಆದರೆ ಇವತ್ತಿನ ದಿವಸ ಅದು ಇಂಡಸ್ಟ್ರಿ ಆಗಿದೆ. ಇವತ್ತು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಎಫ್ ಎಂ ರೇಡಿಯೋಗಳಲ್ಲಿ, ಟಿ ವಿಗಳಲ್ಲಿ ಜಾಹೀರಾತು ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅರ್ಧ ಗಂಟೆಗೆ ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ನನ್ನ ಕಾಲು ನೋವು ಹೊರಟೋಯ್ತು ಅಂತ ಪ್ರಾಯೋಜಿತ ವ್ಯಕ್ತಿಯೊಬ್ಬ ಮೆಟ್ಲಿಂದ ಕೆಳಗಿರ್ಬೋದು ಅಂತ ಜಾಹೀರಾತು ಬರುತ್ತೆ. ಆತ ಮೆಟ್ಲು ಇಳಿದದ್ದು ಸ್ವತಃ ಮೆಟ್ಲಿಂದ ಇಳಿದ್ನೋ ಅಥವಾ ಆ ಕ್ಷಣಕ್ಕೆ ಕ್ಯಾಮ್ರಾಗೋಸ್ಕರ ಇಳಿದ್ನೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ಆ ರೀತಿ ಪ್ರಚಾರ ಮಾಡಿದಾಗ ಯಾವುದೇ ಮೊಕದ್ದಮೆಗಳು ಬೀಳೋದಿಲ್ಲ. ಆದರೆ ಬ ಪತಂಜಲಿ ಅಂತ ಬಾಮದೇವ್, babaramdev ಅಂತ ಸಂಸ್ಥೆ ಯಾವುದೇ ಕೆಲಸ ಮಾಡಿದಾಗ ಅದಕ್ಕೆ ಈ ರೀತಿಯಾದಂಥ ತೊಡಕು ವಿಘ್ನಗಳನ್ನು ಮಾಡುವಂಥ ಕೆಲಸ ನಿರಂತರವಾಗಿ ಹಿನ್ನೆಲೆಯಲ್ಲಿ ನಡೆಯುತ್ತೆ. ಇದರ ಕುರಿತು ಜಾಗೃತಿ ಮೂಡಿಸಬೇಕಾದಂಥ ಜವಾಬ್ದಾರಿ ಗ್ರಾಹಕರಾದ ನಮ್ಮ ಮೇಲಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.